Hey guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಸಂಜೆಯಿಂದ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಟೈಮು ಆರು ನಲ್ವತ್ತಾಗಿದೆ. ನಮ್ಮ ಕಿರಣ್ ಅವರು ಕೆಲಸದಿಂದ ಬರೋಷ್ಟೊತ್ತಿಗೆ ನಾನು ಮತ್ತು ಮಗಳು ಇಬ್ಬರು ರೆಡಿಯಾಗಿ ಕುತ್ಕೊಂಡಿದ್ವಿ. ಎಲ್ಲಿಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಹಾಸನಲ್ಲಿ ಹೊಸ್ದಾಗಿ ಫಸ್ಟ್ ಟೈಮ್ D Mart open ಆಗಿದೆ. ಅದಕ್ಕೋಸ್ಕರ ಹೋಗಿ ಬರೋಣ ಅಂತೇಳಿ ಇವಾಗಷ್ಟೇ ಹೋಗ್ತಿದ್ದೀವಿ ಹಾಸನ್ಗೆ. ನಾನು ಊರಿಗೆ ಹೋಗ್ಬೇಕಾದ್ರೆಲ್ಲ ನೋಡ್ಕೊಂಡು ಹೋಗ್ತಿದ್ದೆ, ಇನ್ನೂ ಓಪನ್ ಆಗಿತ್ತಿಲ್ಲ, ಕೆಲಸ ನಡೀತಿತ್ತು. ಸೊ ಇವಾಗ ಹಬ್ಬ ಮುಗಿಸ್ಕೊಂಡು ಬರಬೇಕಾದ್ರೆ D Mart ಓಪನ್ ಆಗಿದೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಹೋಗಲೇಬೇಕು ಅಂತೇಳಿ ಹಠ ಮಾಡ್ತಿದ್ದೆ ನಾನು. ಸರಿ ಆಯಿತು, ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ರೆಡಿಯಾಗಿ ಹೋಗ್ತಿದ್ದೀವಿ ಇವಾಗ. Hassan ತಣ್ಣೀರಳ್ಳದಿಂದ ಸಕಲೇಶ್ಪುರಕ್ಕೆ ಹೋಗೋ ರೋಡಲ್ಲೇ ಸಿಗುತ್ತೆ ಅದು ಮಧ್ಯ. ಇಲ್ಲ ಬೇಲೂರಿಂದ ಹೋಗೋರ್ಗಾದರೆ ವಿಜಯನಗರದಿಂದ ಸ್ವಲ್ಪ ಹಿಂದೆನೇ ರೈಟಿಗೆ ಬೈಪಾಸ್ ರೋಡ್ ಸಿಗುತ್ತೆ. ಅಲ್ಲಿ ಟರ್ನ್ ಮಾಡಿಕೊಂಡು ಮತ್ತೆ ರೈಟ್ಗೆ ಹೋದರೆ ಸಾಕು, ಸ್ಟ್ರೈಟ್ ರೋಡ್ ಒಂದೇ ರೋಡು ಸಿಗುತ್ತೆ ಅಲ್ಲೇ D Mart. Hassan D Mart ಅಂತ ಲೊಕೇಶನ್ ಹಾಕಿದ್ರೆ ಗೊತ್ತಾಗುತ್ತೆ. ಇಲ್ಲ ತಣ್ಣೀರಳ್ಳದಲ್ಲಿ ಇಳಿದ್ಬಿಟ್ಟು ಆಟೋದವ್ರಿಗೆ ಹೇಳಿದ್ರೆ ಸಾಕು, ಅವರೇ ಕರ್ಕೊಂಡೋಗಿ D Mart ಮುಂದೆನೇ ನಿಲ್ಲಿಸ್ತಾರೆ. ಫಸ್ಟೇ ಹೇಳ್ಬಿಟ್ಟಿದ್ರು, ಇವಾಗಷ್ಟೇ ಹಬ್ಬಕ್ಕೆ ಬಟ್ಟೆ ಪಟಾಕಿ ಅಂತ ಎಲ್ಲ ಅಮೌಂಟ್ ಎಲ್ಲ ಖಾಲಿಯಾಗಿದೆ. ಇವಾಗ ಏನಿದ್ರು ಶಾಪಿಂಗಿಗೆ ಒಂದು ಸಾವಿರ ರೂಪಾಯಿ ಒಳಗೆ ಅಷ್ಟೇ ದುಡ್ಡಿರೋದು. ಇನ್ನೂ ಏನಾದರೂ ಜಾಸ್ತಿ ಮಾಡಿದ್ರೆ ಅಮ್ಮ ಮಗಳನ್ನ ಇಬ್ಬರೂ ಅಲ್ಲೇ ಕೆಲ್ಸಕ್ಕೆ ಸೇರಿಸ್ಬಿಟ್ಟು ಬಂದ್ಬಿಡ್ತೀನಿ ಅಷ್ಟೇ ಅಂತ. ಅದಕ್ಕೆ ನಾನು ಹೇಳ್ತಿದ್ದೆ, ಇಲ್ಲ ನಾನೇನು ತಗೊಳ್ಳೋದಿಲ್ಲ, ಹಾಗೆ ಸುಮ್ಮನೆ ಎಲ್ಲನೂ ನೋಡಿಕೊಂಡು ಏನೇನಿದೆ ಅಂತ ನನ್ನ ಯೂಟ್ಯೂಬ್ ಚಾನಲಿಗೆ ಅಪ್ಲೋಡ್ ಮಾಡೋದಕ್ಕೆ ವೀಡಿಯೋ ಮಾಡ್ಕೊಬರ್ತೀನಿ ಅಷ್ಟೇ ಅಂತ ಹೇಳಿದ್ದೀನಿ. ನೋಡಬೇಕು ಹೋದ್ಮೇಲೆ ಏನು ತಗೋತೀನಿ ಅಂತ. ನಾವು ಹೋದಾಗ ಸಿಕ್ಕಾಪಟ್ಟೆ ವೆಹಿಕಲ್ಗಳಿದ್ವು, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾರೆ ಅಂತ. ನೋಡಿ ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೂ ಅಷ್ಟೇ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾವು ಇವಾಗಷ್ಟೇ ಒಳಗಡೆ ಹೋಗ್ತಿದ್ದೀವಿ. ವಿಡಿಯೋ ಅಲೋ ಇದೆಯಾ ಅಂತಲೂ ಗೊತ್ತಿಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋಸ್ನ ಮಾಡ್ತಿರ್ತೀನಿ. ಅಕಸ್ಮಾತ್ ಯಾರಾದರೂ ಬಂದುಬಿಟ್ಟು ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತ ಹೇಳಿದ್ರೆ ಸ್ಟಾಪ್ ಮಾಡ್ತೀನಿ. ಇಲ್ಲ ಯಾರು ಏನೂ ಹೇಳಲಿಲ್ಲ ಅಂದರೆ ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತೀನಿ. ಒಳಗಡೆ ಬಂದು ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಇವಾಗ ಓಪನ್ ಆಗಿರೋದಲ್ವ, ಆಲ್ಮೋಸ್ಟ್ ಎಲ್ಲರೂ shopping ಮಾಡೋದಕ್ಕೆ ಬಂದುಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಫಸ್ಟ್ ಹೋದ ತಕ್ಷಣವೇ ಇಲ್ಲಿ ದಿನಸಿ ಐಟಮ್ಸ್ಗಳೆಲ್ಲ ಸಿಗುತ್ತೆ. ನೋಡಿ ಇಲ್ಲಿ ಸ್ಟೋರೇಜ್ ರೂಮು. ಪರವಾಗಿಲ್ಲ, ನಾರ್ಮಲ್ ದಿನಸಿ ಅಂಗಡಿಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆನೇ ಇತ್ತು. ತಿಂಗಳು ಪೂರ್ತಿ ಆಗೋ ಥರ ಏನಾದರೂ ದಿನಸಿ ತಗೋಬೇಕು ಅನ್ನೋದಾದರೆ ಈ ಥರ ಡಿಮಾರ್ಟ್ಗಳಿಗೆ ಬಂದು ತೊಗೊಂಡೋಗೋದು ತುಂಬ ಯೂಸ್ ಆಗುತ್ತೆ. ಯಾಕಂದರೆ ರೇಟು ಅಷ್ಟೇ ಸ್ವಲ್ಪ ಕಮ್ಮಿನೂ ಇರುತ್ತೆ, ಹಾಗೆ ಒಳ್ಳೊಳ್ಳೆ ಆಫರ್ಗಳು ಇರುತ್ತೆ. ಮತ್ತು ಮನೆಗೆ ತಗೊಳ್ಳೋ ಐಟಮ್ಸ್ಗಳು ಅಷ್ಟೇ ಮರ್ತೋಗಲ್ಲ, ಯಾಕಂದರೆ ನಮ್ಮ ಕಣ್ಣಿಗೆ ಕಾಣಿಸ್ತಿರುತ್ತೆ. ಅಲ್ಲೇ ರೇಟ್ ಸಮೇತ ಹಾಕಿರ್ತಾರೆ, ನಮ್ಗೆ ಏನೇನು ಬೇಕೆಲ್ಲನೂ ತಗೋಬೋದು.
ನೋಡಿ, ಒಂದು ಕಡೆಯಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಇವಾಗ ಒಂದು ವೀಕ್ ಆಗಿದೆ ಅನಿಸುತ್ತೆ ಇದು ಓಪನ್ ಆಗಿ. ಇಂಥ ಐಟಮ್ಸ್ ಸಿಗಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಪ್ರತಿಯೊಂದು ಐಟಮ್ಸ್ಗಳು ಸಿಗುತ್ತೆ. ಮತ್ತು ಅಲ್ಲಿ ನಿಮಗೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಇಂತಿಂಥ ಐಟಮ್ಸ್ ಇಲ್ಲಿ ಸಿಗುತ್ತೆ ಅಂತ. ಅದನ್ನು ಓದ್ಕೊಂಡು ನಿಮಗೆ ಬೇಕಾಗಿರೋ ಐಟಮ್ಸ್ಗಳನ್ನ ಬೇಗ ಹುಡುಕ್ಕೊಂಡು ತಗೋಬೋದು ನೀವು. ನೋಡಿ, ಇಲ್ಲಿ ಇಲ್ಲಿ ಬರೀ ದೇವ್ರ ಮನೆ ಐಟಮ್ಸ್ಗಳಿದ್ದಾವೆ. ಗಂಧದ ಕಡ್ಡಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ದೇವರಿಗೆ ದೀಪ ಹಚ್ಚೋದಕ್ಕೆ ದೀಪಗಳಾಗಿರ್ಬೋದು. ಅದರಲ್ಲೂ ಅಷ್ಟೇ ತುಂಬ ಥರ ಡಿಸೈನ್ಸ್ಗಳು ಸಿಗ್ತವೆ. ಹಿತ್ತಾಳೆಯಲ್ಲಿ, ತಾಮ್ರದಲ್ಲಿ ತುಂಬ ಚೆನ್ನಾಗಿರೋ ಐಟಮ್ಸ್ಗಳೆಲ್ಲ ಇದ್ದಾವೆ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಡೈಲಿ ವೇರ್ ಮಾಡೋದಕ್ಕೆ ಬಟ್ಟೆಗಳು ತುಂಬ ಚೆನ್ನಾಗಿದ್ವು. ಹಾಗೆ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕೊನೇಲಿ ತೋರಿಸ್ತೀನಿ. ಹಾಗೆ ಇಲ್ಲಿ ಮನೆಗೆ ಬೇಕಾಗಿರೋ ಸ್ಟೀಲ್ ಐಟಮ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿದ್ವು. ಪ್ಲೇಟ್ಗಳಾಗಲಿ, ಕಪ್ಸ್ಗಳಾಗಲಿ ಎಲ್ಲ ಅಷ್ಟೇ ಚೆನ್ನಾಗಿದ್ವು. ಮತ್ತು ಮಕ್ಕಳಿಗೆ ಟಿಫನ್ ಬಾಕ್ಸ್ಗಳು ಮತ್ತು ವಾಟರ್ ಬಾಟಲ್ ಅಷ್ಟೇ ತುಂಬ ಚೆನ್ನಾಗಿರೋವಿದ್ವು. ಹೋಗಿದ್ದಕ್ಕೆ ನಮಗೇನು ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ನಕ್ಷಂಗೂ ಏನೂ ತಗೊಂಡಿಲ್ಲ ಅಂದ್ರೆ ಆಗುತ್ತಾ? ಅದಕ್ಕೋಸ್ಕರ ಈ ಕನ್ನಡಕ ಒಂದು ತಗೊಳ್ಳೋಣ ಅಂತೇಳಿ ನೋಡ್ತಿದ್ದೆ. ಚೆನ್ನಾಗಿ ಕಾಣಿಸ್ತಿದ್ವು. ಅದರಲ್ಲೂ ತುಂಬ ವೆರೈಟಿಗಳಿದ್ದಾವೆ. ಅದರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ನೋಡ್ತಿದ್ದೀವಿ. ಹಾಗೆ ಇಲ್ಲಿ ವುಮೆನ್ಸ್ಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ಗಳೆಲ್ಲ ಇತ್ತು. ಲೆಗ್ಗಿನ್ಸು ಮತ್ತು ಕುರ್ತಾ ಟಾಪ್ಸ್ಗಳೆಲ್ಲ ತುಂಬ ಆಫರಲ್ಲಿ ಸಿಗ್ತಿತ್ತು. ಫೈನಲಿ shopping ಎಲ್ಲ ಮಾಡಿದ್ದಾಯಿತು. ನಾನಂತೂ ಹೋಗಿದ್ದ ಪ್ಲೇಸ್ಗೆ ಮತ್ತೆ ಮತ್ತೆ ಹೋಗ್ಬಿಟ್ಟು ನೋಡ್ತಿದ್ದೆ. ಅದಕ್ಕೆ ಹೇಳ್ತಿದ್ರು, ಇವಾಗ ತಗೊಂಡಿದ್ದೆ ಜಾಸ್ತಿ ಆಯಿತು, ನೆಕ್ಸ್ಟ್ ಟೈಮ್ ಬಂದಾಗ ಏನು ಬೇಕೆಲ್ಲ ತಗೊಳ್ಳುವಂತೆ, ಸಾಕು ನಡಿ ಹೋಗೋಣ ಅಂತೇಳಿ ನಾವು ತಗೊಂಡಿದ್ದ ಐಟಮ್ಸ್ಗಳಿಗೆಲ್ಲ ಬಿಲ್ ಹಾಕಿಸ್ಕೊಂಡು ಇವಾಗಷ್ಟೇ ಹೊರ್ಗಡೆಗೆ ಬಂದ್ವಿ. ಬಿಲ್ ಹಾಕ್ಸುವಾಗಲೇ ಬ್ಯಾಗ್ ಬೇಕಾ ಅಂತ ಕೇಳ್ತಾರೆ. ನಾವೇನು ಜಾಸ್ತಿ ಐಟಮ್ಸ್ಗಳೇನು ತಗೊಂಡಿತ್ತಿಲ್ಲ, ಅದಕ್ಕೋಸ್ಕರ ಬ್ಯಾಗ್ ಏನು ಬೇಡ ಅಂತ ಹೇಳಿದ್ವಿ. ಅದರಲ್ಲೂ ಕಾರಲ್ಲಿ ಬೇರೆ ಬಂದಿರೋದಲ್ವ, ಸೊ ಬೇಡ ಅಂತೇಳಿ ಇವಾಗಷ್ಟೇ ಹೊರಗಡೆ ಹೋಗ್ತಿದ್ದೀವಿ. D-Mart ಒಳಗೆ ಹೋಗ್ಬೇಕಾದ್ರೆ ಹೇಳ್ತಿದ್ದೆ ಇಲ್ಲ ಏನೂ ತಗೊಳ್ಳಲ್ಲ ಅಂತ. ಬಟ್ ಅದ್ರೊಳಗೆ ಹೋದ್ಮೇಲೆ ಏನು ತಗೊಳ್ಳೋದು ಏನು ಬಿಡೋದು ಅಂತಲೇ ಗೊತ್ತಾಗಲ್ಲ. ನೋಡಿದ್ನೆಲ್ಲ ತಗೋಬೇಕು ಅನ್ನಿಸ್ತಿರುತ್ತೆ. ಅದಕ್ಕೆ ಫುಲ್ ಡಿಸೈಡ್ ಆಗಿಬಿಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ಬರಬೇಕು ಅಂದರೆ ನನಗೆ ಅಂತಲೇ ಎರಡು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಬಿಡಿ ಅಂತ ಹೇಳಿ ಕರ್ಕೊಬಂದಿದ್ದೀನಿ ಅವ್ರನ್ನ. ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಿ ಊಟ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಏನಾದರೂ ಚಾಟ್ಸ್ ತಿನ್ನೋಣ ಅಂತೇಳಿ ಇಲ್ಲೊಂದು ಸ್ಟಾಪ್ ಕೊಟ್ಟಿದ್ದಾರೆ. ಫಸ್ಟ್ ನನಗೆ ಹಾಫ್ ಗೋಬಿ ಅಂತ ಹೇಳಿದೆ. ಗೋಬಿ ಖಾಲಿಯಾಗಿದೆ ಅಂತ ಹೇಳಿದ್ದಕ್ಕೆ ನಾನು ದಹಿಪುರಿಗೆ ಹೇಳಿದ್ದೀನಿ. ಅವರಿಲ್ಲಿ ಹಾಫ್ ಪ್ಲೇಟ್ ಸೇವ್ ಪುರಿ ತೊಗೊಂಡಿದ್ದಾರೆ. ಹಾಗೆ ನನಗೆ ದಹಿಪುರಿ ಮಾಡ್ತಿದ್ದಾರೆ ಅಲ್ಲಿ. ನಾನಿಲ್ಲಿ ಗೋಬಿ ಇದ್ದರೆ ಮಾತ್ರ ಗೋಬಿ ತಿಂತೀನಿ, ಇಲ್ಲ ಅಂದರೆ ಪಾನಿಪುರಿ, ತಪ್ಪಿದರೆ ದಹಿಪುರಿ. ದಹಿಪುರಿ ಅಂದರೆ ಸಖತ್ ಇಷ್ಟ ಆಗುತ್ತೆ ನನಗೆ. ಸೇವ್ ಪುರಿ ನನಗಂತೂ ಇಷ್ಟ ಆಗಲ್ಲ, ನಾರ್ಮಲ್ ಚರ್ಮುರಿಗೇ ಮಸಾಲೆ ಹಾಕ್ದಂಗಿರುತ್ತೆ. ಬಟ್ ಕಿರಣ್ ಅವ್ರು ಮಾತ್ರ ಹೊರಗಡೆ ಹೋದಾಗ ಜಾಸ್ತಿ ಸೇವ್ ಪುರಿನೇ ಇಷ್ಟಪಟ್ಟು ತಿನ್ನೋದು. ಟೈಮು ಎಂಟು ಮೂವತ್ತೊಂಬತ್ತು ಆಗಿದೆ.
ಅಲ್ಲಿ ಚಾಟ್ಸ್ ಎಲ್ಲ ತಿಂದಿದ್ದಾದ ತಕ್ಷಣವೇ ಹೊರಟ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಒಂಬತ್ತು ಗಂಟೆ ಮೇಲಾಗುತ್ತೆ ಅನಿಸುತ್ತೆ. ಮನೆಗೆ ಹೋಗಿ ನಾನು ಏನೇನು ಐಟಮ್ಸ್ ತಂದಿದ್ದೀನಿ ಅಂತ ನಿಮಗೂ ತೋರಿಸಿ, ಮತ್ತು ಟೋಟಲಾಗಿ ಎಷ್ಟು ಬಿಲ್ ಆಯಿತು ಅಂತಲೂ ತೋರಿಸ್ತೀನಿ. ನಕ್ಷನ ಡಿಮಾರ್ಟಿಗೆ ಕರ್ಕೊಂಡು ಹೋದಾಗ ಮಾತ್ರ ತುಂಬ ಹುಷಾರಾಗಿ ನೋಡ್ಕೋಬೇಕು. ಏನೇನು ಕೈಗೆ ಸಿಗುತ್ತೆ ಎಲ್ಲ ಎಳ್ದಾಕ್ಬಿಡ್ತಿದ್ಲು. ಕಿರಣ್ ಅವರೇ ಆಲ್ಮೋಸ್ಟ್ ಎಲ್ಲ ಕಡೆನೂ ಎತ್ಕೊಂಡಿದ್ದಿದ್ದು. ಅವ್ರೇನು ನೋಡೋಕೆ ಹೋಗ್ತಿದ್ರು ಅದನ್ನೆಲ್ಲ ಇವಳು ಕೈಯಲ್ಲಿ ಹಿಡ್ಕೊಂಡು ಬಿಸಾಕ್ತಿದ್ಲು. ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ಸಾಕು, ಅವಳು ಹೇಳಿದ್ನ ತಗೊಂಡು ಬರ್ತಾ ಇರಬೇಕಷ್ಟೇ. ಇವಾಗಷ್ಟೇ ಮನೆ ಹತ್ರಕ್ಕೆ ಬಂದ್ವಿ. ಮನೆಗೆ ಹೋದ ತಕ್ಷಣ ಏನೇನು ಐಟಮ್ಸ್ ತಂದಿದ್ದೀನಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಫಸ್ಟು ನಿರ್ಮಲ್ ಸಾಂಬ್ರಾಣಿ ಕಪ್ ತಗೊಂಡಿದ್ದೀನಿ. ನನಗೆ ಈ ಥರ ಸಾಂಬ್ರಾಣಿ ಹಾಕೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಂಬತ್ತು ರೂಪಾಯಿ ಆಯ್ತು ಇದಕ್ಕೆ. ಇದನ್ನೊಂದು ಹಚ್ಚಿಟ್ಬಿಟ್ರೆ ಸಾಕು, ಒಳ್ಳೆ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅನ್ನೋ ಫೀಲ್ ಇರುತ್ತೆ ಮನೇಲಿ. ನೆಕ್ಸ್ಟು ಇದೊಂದು ಚಾಕು ತೊಗೊಂಡ್ವಿ, ಸಿಕ್ಸ್ಟಿ ನೈನ್ ರುಪೀಸು, ತುಂಬ ಶಾರ್ಪ್ ಇದೆ ಮಾತ್ರ. ಅದಾದಮೇಲೆ ಇವೆರಡು ಕ್ಲಿಪ್ ತೊಗೊಂಡ್ವಿ, ಇದು ತರ್ಟಿ ಫೈವ್ ರುಪೀಸು, ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ಹ್ಯಾಂಡ್ ಕರ್ಚಿಫ್ ತೊಗೊಂಡ್ವಿ, ಫಿಫ್ಟಿ ನೈನ್ ರುಪೀಸು, ನಾಲ್ಕಿರುತ್ತೆ, ಸಾಫ್ಟಾಗಿ ಚೆನ್ನಾಗಿದೆ ಇದೂ. ಅದಾದಮೇಲೆ ಇದು ಫ್ರೂಟ್ ಕೇಕ್ ತೊಗೊಂಡ್ವಿ, buy one get one offer ಇತ್ತು, ಬರ್ತಾ ಒಂದು ಖಾಲಿ ಮಾಡಿದ್ವಿ. ಅದಾದಮೇಲೆ ಇಲ್ಲಿ ಪೆನ್ಸಿಲು ಮತ್ತು ಇರೇಸರ್ದು ಸೆಟ್ಟು, ಇದು ನಮ್ಮ ಕಿರಣ ಯಾರಿಗೋ ಗಿಫ್ಟ್ ಕೊಡಬೇಕು ಮಗುಗೆ ಅಂತ ತೊಗೊಂಡಿದ್ದಾರೆ. ನೆಕ್ಸ್ಟು ಅರ್ಧ ಕೆ ಜಿ ಬಾಸ್ಮತಿ ರೈಸ್ ತೊಗೊಂಡಿದ್ದಾರೆ. ಏನೋ ಬಿರಿಯಾನಿ ಟ್ರೈ ಮಾಡಬೇಕು ಫಸ್ಟ್ ಟೈಮು ಈ ರೈಸಲ್ಲಿ ಅಂತ ಹೇಳಿ ತೊಗೊಂಡಿದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ನೆಕ್ಸ್ಟು ಟಂಗ್ ಕ್ಲೀನ್ ಮಾಡೋದು ತೊಗೊಂಡಿದ್ದೀವಿ. ಇದ್ರ ಪ್ರೈಸ್ ಬಂದು ತರ್ಟಿ ರುಪೀಸ್ ಅಷ್ಟೇ, ಚೆನ್ನಾಗಿದೆ ತುಂಬ ಗಟ್ಟಿಯಾಗಿ. ಅದಾದಮೇಲೆ ಇದೊಂದು ಬೌಲ್ ತೊಗೊಂಡ್ರು ಕಿರಣ್ ಅವರೇ, ಏನೋ ಚೆನ್ನಾಗಿದೆ ಅಂದ್ಬಿಟ್ಟು, ತರ್ಟಿ ನೈನ್ ರುಪೀಸ್ ಇದೆ. ಅದಾದಮೇಲೆ ಇದನ್ನು ನಾನು ತೊಗೊಂಡಿದ್ದು ಗಂಧದ ಕಡ್ಡಿನ ಚುಚ್ಚೋದಕ್ಕೆ ಅಂತ, ಸಿಂಪಲ್ಲಾಗಿ ಚೆನ್ನಾಗಿದೆ, ಸೆವೆಂಟಿ ನೈನ್ ರುಪೀಸ್ ಅಷ್ಟೇ. ಇದರಲ್ಲೂ ಅಷ್ಟೇ ತುಂಬ ವೆರೈಟಿ ಡಿಸೈನ್ಗಳಿದ್ವು. ಇದು ನಕ್ಷಂಗೆ ಕನ್ನಡಕ ನಲ್ವತ್ತೊಂಬತ್ತು ರೂಪಾಯಿ. ಇದೊಂದೇ ಚೆನ್ನಾಗಿದ್ದಿದ್ದು, ಇನ್ನೆಲ್ಲ ಬೇರೆ ಬೇರೆ ಕಲರ್ಸ್ ಇದ್ವು. ನಾನು ವೀಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ನೋಡಿ ಗೊಂಬೆ ಎಸಿತಿದ್ದಾಳೆ, ನನ್ನ ಗೊಂಬೆನೂ ವೀಡಿಯೋ ಮಾಡು ಅಂದ್ಬಿಟ್ಟು. ಲಾಸ್ಟ್ ಫೈನಲಲ್ಲಿ ಈ ನಾಲ್ಕು ಪೆನ್ ಪೆನ್ಸಿಲ್ ತೊಗೊಂಡಿದ್ದಾರೆ, ಚೆನ್ನಾಗಿದೆ. ನಾನು ತಗೊಂಡಿರೋ ಇಷ್ಟು ಐಟಮ್ಸ್ಗಳಿಗೆ ಆರುನೂರ ಇಪ್ಪತ್ತು ರೂಪಾಯಿ ಅರವತ್ತೆರಡು ಪೈಸೆ ಆಗಿದೆ. ಇವರು ಸಾವಿರ ರೂಪಾಯಿ ಒಳಗೆ ಖರ್ಚು ಮಾಡಬೇಕು ಅಂತ ಹೇಳಿದರು. ಸೊ ನಾನು ಇನ್ನೂ ಕಮ್ಮಿನೇ ಖರ್ಚು ಮಾಡಿದ್ದೀನಿ. ಮೇಡಮ್ ಅವರು ಕನ್ನಡಕ ಹಾಕ್ಕೊಂಡು ಫುಲ್ ಮಿಂಚ್ತಿದ್ರು. ನಂಗೆ ಫಸ್ಟೇ ನಕ್ಷಂಗೆ ಈ ಥರ ಒಂದು ಕನ್ನಡಕ ತೊಗೋಬೇಕು ಅಂತ ಆಸೆ ಇತ್ತು, ಎಲ್ಲೂ ಸಿಕ್ಕಿತ್ತಿಲ್ಲ. ಇವಾಗ ಸಿಕ್ತಲ್ಲ, ಅದಕ್ಕೆ ಬೇಗ ತಗೋಬಿಟ್ಟೆ. ಇವಾಗ ರಾತ್ರಿ ಊಟಕ್ಕೆ ಪಲಾವ್ ಮಾಡ್ಕೊಂಡಿದ್ದೀವಿ. ಊಟ ಮಾಡ್ತಾ ಈ vlogನ ಎಂಡ್ ಮಾಡ್ತಿದ್ದೀನಿ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family.